ಆ, ಇವತ್ತು ನಾವೆಲ್ಲ ಬಾಬು ಜಗಜೀವನ್ ರಾಮ್ರವರ ಆ, ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಒಬ್ಬ ವಿದ್ಯಾರ್ಥಿ ನಾಯಕರ ಇಂದ ಹಿಡಿದು ಕೊನೆಯವರೆಗೂ ಕೂಡ ಬಹುಶಃ ಈ ದೇಶದ ಇತಿಹಾಸದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಮಂತ್ರಿಯಾಗಿ ಸೇವೆ ಮಾಡಿದಂಥ ಒಂದು ದಾಖಲೆ ಬಾಬು ಜಗಜೀವನ್ ರಾಮ್ರವರು ಆ, ನೆರವೇರಿಸಿಕೊಟ್ಟಿದ್ದಾರೆ. ಸೊ ನಾನು ಒಂದು ರಿಕ್ವೆಸ್ಟ್ ಎಲ್ಲರೂ ಕೂಡ, ಯಾರು ಹಿಂದುಳಿದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ ಯಾರು ಕೂಡ ನಾವು ದುರ್ಬಲರು ಅಂತ ಒಂದು ಭಾವನೆಯಲ್ಲಿ ಬರಬಾರ್ದು. ಮಾನವೀಯತೆ ಮೇಲೆ ನಾವೆಲ್ಲ ಕೂಡ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ಸೊ ನಿಮ್ಮ ಆಲೋಚನೆ ಆಲೋಚನೆಗಳನ್ನೇ ನಮ್ಮ ಆಲೋಚನೆಗಳೇನಿದೆ ಅದೇ ನಮ್ಮನ್ನು ರೂಪಿಸ್ತದೆ. ಸೊ ಎಲ್ಲರ ಕೈಯಲ್ಲೂ ಎಲ್ಲ ಥರದ ಶಕ್ತಿ ಇದೆ. ಈ ಒಬ್ಬ ವಿದ್ಯಾರ್ಥಿ ನಾಯಕನಾಗಿ, ಒಬ್ಬ ಕಾಂಗ್ರೆಸ್ಗನಾಗಿ, ಕೊನೆಯವರೆಗೂ ಕೂಡ ಒಬ್ಬ ಕಾಂಗ್ರೆಸ್ನಾಗಿ ನಾನು ಸಾಯಬೇಕು ಅಂತೇಳಿ ಬಂದು ರಾಜೀವ್ ಗಾಂಧಿಯವ್ರನ್ನ ಭೇಟಿ ಭೇಟಿ ಮಾಡಿದಂಥ ದಿನ ಘಟನೆ ನಾನು ಅವತ್ತು ಸೆವೆನ್ ರೇಸ್ ಕೋರ್ಸ್ ರೋಡಲ್ಲಿದ್ದೆ. ನನಗೂ ಅವತ್ತು ನನಗೆ ನೆನಪಿದೆ. ನಾವೆಲ್ಲ ಅವ್ರನ್ನ ಭೇಟಿ ಮಾಡಬೇಕು, ರಾಜೀವ್ ಗಾಂಧಿಯವ್ರನ್ನ ಭೇಟಿ ಮಾಡಬೇಕು ಅಂತಿದ್ದು. ಅದು ನಾನು ಅನೇಕ ಸಂದರ್ಭದಲ್ಲಿ ನಾನು ಮಾತಾಡಿದ್ದೇನೆ. ಈಗ ಮುಂದಕ್ಕೆ ಕೆಲವು ಅನೇಕ ನಾಯಕರುಗಳು ಮಾತಾಡ್ತಾರೆ. ಸೊ ಅದರಿಂದ ಈ ಒಂದು ಸಂಭ್ರಮನ ಆಚರಣೆ ಮಾಡೋಣ.